ಏನಾದ್ರು ಸಿಕ್ಕಿದೆ ಹೆಂಗೆ ಏನಾದ್ರು?
ನಾನು ನಾನು ಸಂಘರ್ಷದಿಂದ ಟಿಕೆಟ್ ತಗೊಳ್ಳೋದಿಲ್ಲ, ಸಾಮರಸ್ಯದಿಂದ ಕೊಟ್ಟರೆ ಮಾತ್ರ ತಗೋತೀನಿ.
ಅಲ್ಲ, ಈ ಬಗ್ಗೆ ಏನಾದ್ರು ಹೈಕಮಾಂಡ್ ನಾಯಕರಾಗಿರ್ಬೋದು, ರಾಜ್ಯ ನಾಯಕರು ಚರ್ಚೆ ಏನಾರು ಮಾಡ್ಯಾರ ಸರ್?
ಇವತ್ತ ನಾಳೆ ಅನೌನ್ಸ್ಮೆಂಟ್ ಅನ್ನುವಂಥ.
ನೋಡಿ, ಅವಳು ನಾನು ಟಿಕೆಟಿಗೆ ಅರ್ಜಿ ಹಾಕ್ತೀನಂದರೆ ನಾನು ಬ್ಯಾಡ ಅಂದಿಲ್ಲ. ಅವಳು ಮೊನ್ನೆ ನನ್ನಲ್ಲೇ ಲೋಕ್ ನನ್ನ ಲೋ ನನ್ನ ವಿಧಾನಸಭೆ ಕ್ಷೇತ್ರಕ್ಕೆ ಅವಳಿಗೆ ಹಾಕಂಥೇಳಿ ನಮ್ಮಲ್ಲಿ ಅಲ್ಲಿ ಜನ ಒತ್ತಾಯ ಮಾಡಿದರು. ನಾನು ಕೊಡು ಅಂದೆ, ನಾನು ಬಿಡ್ತೀನಿ ನೀನು ಕೊಡು ಅಂದೆ. ಇಲ್ಲ ಅಂತ ಅವಳೇ ನನಗೆ ಇಲ್ಲ, ನೀವು ಇದೊಂದು ಸರ್ತಿ ನೀವು ಅಕಸ್ಮಾತ್ ಕೊಟ್ಟರೆ ಮಾಡ್ತೀನಿ ಅಂತ ನಾನು ನಿಮ್ಮ ಎದುರಿಗೆ ಹೇಳಿದ್ದೀನಿ.
ಸರ್, ಈಗಾಗಲೇ ಬಿಜೆಪಿಯಿಂದ ಗದ್ದಿಗೌಡರು ನೀವು ಆಯ್ಕೆ ಆಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ನವರು ಯಾರಂತ ನೀವು ಊಹೆ ಮಾಡ್ಕೊಂತೀರಿ?
ನಾನು ಯಾರು ನಮ್ಮಲ್ಲಿ ಯಾರೇ ಕೊಟ್ಟರು ಸಮರ್ಥರಿದ್ದಾರೆ, ಯಾರೇ ಕೊಟ್ಟರು ಅವರು ಅಜಯ್ ಸರ್ನಾಯ್ಕರು ಅತ್ಯಂತ ಹಿರಿಯರು, ಮಾಜಿ ಸಚಿವರು, ಅವರು ಶಾಸಕರಿದ್ದವರು.
ನಿಮ್ಮ ಸಮುದಾಯದವರು ವೀಣಾ ಕಾಶಪ್ಪನವರು ಕೇಳಿದ್ದಾರೆ, ನೀವು ಯಾವ ಥರ ಸಪೋರ್ಟ್?
ನಾನು ಹೋದ ಸರ್ತಿ ನಾನೇ ವೀಣಾ ಕಾಶಪ್ಪನವ್ರ ಜವಾಬ್ದಾರಿ ತೊಗೊಂಡು ಮಾಡಿದ್ದೀನಲ್ಲ, ಏನು ತಪ್ಪಿದೆ?
ಅಲ್ಲ,
ಕೊಟ್ಟರು ಅವಳಿಗೆ ಕೊಟ್ಟರು ಮಾಡ್ತೀನಿ.
ಇಲ್ಲ,
ಈಗ ಒಂದ್ ವೇಳೆ ನಿಮ್ಮ ಮಗಳಿಗೆ ಟಿಕೆಟ್ ಸಿಕ್ಕಿಲ್ಲ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಅವಳಿ ಜಿಲ್ಲೆ ಆದ್ರೂ ಕೂಡ ಸರಿ, ಅದನ್ನ ಯಾವ ರೀತಿ ಇಲ್ಲೆಲ್ಲ
ನಾನು Bijapur ಬಾಗಲಕೋಟೆ ಬೇರೆ ಅಂತೇಳಿ ನಾನು ಮಾಡೇ ಇಲ್ಲ. ಯಾಕಂದರೆ ಈ ಜಿಲ್ಲೆ ಒಡೆಯೋ ಹೊತ್ತಿನಲ್ಲೇ ನಾವು ಹೊಡಿಬೇಡ ಅಂತ ಹೇಳಿದವರು, ಆದರೆ ಹೊಡಿತೀವಿ ಅಂತಂದರು. ಅನಿವಾರ್ಯವಾಗಿ ಹೊಡೆದ್ರು. ಹೊಡೆದ್ಮೇಲೆ ಡಿ ಸಿ ಸಿ ಬ್ಯಾಂಕ್ ಹೊಡೆದು ಕೊಡಿ ಅಂದರು, ಕೊಟ್ವಿ.
ಇಲ್ಲಿ ಸ್ಥಳೀಯವಾಗಿ ಎಲ್ಲ ಎಲ್ಲ ರೀತಿಯಿಂದ ನಿಮ್ಗೆ ಸರ್ಕಾರ ಸಿಗುತ್ತೆ ಅಂತ ಇಲ್ಲ.
ನೋಡಿ, ಸ್ಥಳೀಯವಾಗಿ ನಾನು ಅವ್ರ ಜೊತೆನೇ ಶಾಸಕನಾಗಿದ್ನಲ್ಲ.
ಹೋದ ಸಲ ಎಮ್ ಎಲ್ ಎ ಎಲೆಕ್ಷನ್ದಾಗ ಎಸ್ ಆರ್ ಪಾಟೀಲ್ ಅವ್ರದ್ದು ಅವ್ರು
ಇಲ್ಲ, ಎಂದೂ ಬಂದಿಲ್ಲ. ನಾವೇ ಎಸ್ ಆರ್ ಪಾಟೀಲ್ ಎಲೆಕ್ಷನ್ ಮಾಡಿದ್ದೀವಿ.
ಅಲ್ಲಿ ನಿಮ್ಮ Bijapur ಜಿಲ್ಲೆಯಲ್ಲಿ ಕೆಳಗಡೆ
ಅಲ್ಲ, ದೇವರಿಬ್ಬರಿಗೆ ಟಿಕೆಟ್ ಮಿಸ್ ಆಯ್ತಲ್ಲ ಸರ್ ಅಲ್ಲಿ.
ಅಲ್ಲ ಅಲ್ಲ, ಆ ದೇವರಿಬ್ಬರಿಗೆ ಅವರು ನಮಗೂ ಹೇಳಿರಲಿಲ್ಲ ಮತ್ತು ಅವ್ರು ನಿಂತಿನೂ ಇಚ್ಛಾನೂ ವ್ಯಕ್ತಪಡಿಸಿರಲಿಲ್ಲ. ದೇವರಿಬ್ಬರಿಗೆ ಭಾಳ ಮಂದಿ ಅಭ್ಯ ಆಸೆ ಪಟ್ಟಿದ್ರು. ಆದರೆ ಅದು ನಿಮ್ಗೆ ಗೊತ್ತಿದೆ, ಜಾತಿ ಸಮೀಕರಣದಲ್ಲಿ ಬದಲಾವಣೆ ಸ್ವಲ್ಪ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂತದ್ದು ಅಷ್ಟೇ. ಅದು ಗೊತ್ತು
ಇವತ್ತೇನಾರ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗ್ಬೋದು ಸರ್?
ಇಲ್ಲ, ಇನ್ನು ನನಗೆ ಗೊತ್ತಿಲ್ಲ. ಇನ್ನು ಅದು ಇನ್ನು ನಮ್ಗೆ ಹದಿನೇಳನೇ ತಾರೀಕು ಅಂತಾರೆ, ನೋಡ್ಬೇಕು ಅದು ಮಾಡ್ತಾರೆ.
ಇವತ್ತು ಸಾಯಂಕಾಲವರೆಗೂ ಹಿಂಗೆ ಇದಾಗ್ತದೆ ಅನ್ನುವಂಥ ಸುದ್ದಿ ಇತ್ತು.
ಆಗ್ಬೋದು ಯಾವಾಗಾದರೂ. ನೋಡಿ, ಈಗ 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 ಇಲೆಕ್ಷನ್ ಕಮಿಷನ್ದವರು ಕೋಡ್ ಆಫ್ ಕಂಡಕ್ಟ್ ಡಿಕ್ಲೇರ್ ಮಾಡುವವರಿಗೆ ಏನೇನು ಪ್ರಕ್ರಿಯೆ ಆಗೇ ಆಗ್ತವೆ. ಇನ್ನು
ಈ ಟಿಕೆಟ್
ಅಸಮಾಧಾನ ಇತ್ತು, ಟಿಕೆಟ್ ವಂಚಿತರು ಸುಮಾರು ಈಗಾಗಲೇ ಸಾಕಷ್ಟು ವಿಚಾರ.
ಮತ್ತು ನಿಮ್ಮ ಕಣ್ಣೆದ್ರಿಗೆ ಕಾಣ್ತಾ ಇದೆಯಲ್ಲ, ಅದನ್ನ ಯಾಕೆ ನನಗೆ ಕೇಳ್ತೀರಿ?
ಅಲ್ಲಲ್ಲ, ಅಂಥವ್ರೇನಾದ್ರು ನಿಮ್ಮ ಪಕ್ಷಕ್ಕೆ ಬರುವಂತ
ಬಂದೇ ಬರ್ತಾರೆ. ಇದು ನೋಡಿ, ರಾಜಕೀಯ ಧ್ರುವೀಕರಣ ಯಾವಾಗಲೂ ಆಗ್ತದೆ, ಇದೇನು ನಿರಂತರ ಇದು. ಮತ್ತು ಈ ಸರ್ತಿ ಬಿ ಜೆ ಪಿನಲ್ಲಿ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ. ನಿಮಗೂ ಗೊತ್ತಿದೆ, ಮೈಸೂರಿನ ಇತಿಹಾಸ ನಿಮಗೆ ಗೊತ್ತಿದೆ, ನಿಮ್ಮ ಒಬ್ಬ ಪತ್ರಕರ್ತನ ಏನೇನು ಮಾತಾಡ್ತಾ ಇದ್ದಾರೆ ನಿಮಗೂ ಗೊತ್ತಿದೆ.
ಅದೇ ಮೈಸೂರಲ್ಲಿ ಕಾಂಗ್ರೆಸ್ ಅವ್ರಿಗೆ ಅಭ್ಯರ್ಥಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಅಭ್ಯರ್ಥಿಗಳು ಜಾಸ್ತಿ ಇದ್ದಾರೆ, ಆದರೆ ನಿರ್ಣಯ ಮಾಡೋದು ಇನ್ಮೇಲೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ.
ಮಹಾರಾಜರು.
ಮೈಸೂರು ಎಸ್ಪೆಷಲಿ ಸಿದ್ದರಾಮಯ್ಯ ಪ್ರತಿಷ್ಠೆ ಒಂದು ವಿಚಾರದಲ್ಲಿ ಕೂಡ ಬ- ಸೂಕ್ತವಾದ ಅಭ್ಯರ್ಥಿಯನ್ನು ಹುಡುಕ್ಬೇಕು. ಎದುರುಗಡೆ ಮಹಾರಾಜ ಯಡಿಯೂರ್
ಈ ಇಡೀ ರಾಜ್ಯನೇ ಸಿದ್ದರಾಮಯ್ಯನವ್ರಿಗೆ ಪ್ರತಿಷ್ಠೆ, ಒಂದೇ ಮೈಸೂರು ಯಾಕೆ ಬೇಕು? ಇಡೀ ರಾಜ್ಯಕ್ಕೆ ಅವ್ರು ಮುಖ್ಯಮಂತ್ರಿ ಅಲ್ಲ.
ಅವು ಸ್ವಕ್ಷೇತ್ರ ಐತಲ್ಲ,
ಮಹಾರಾಜರ ಸ್ಪ ಮಹಾರಾಜರ ಅಭ್ಯರ್ಥಿಗಳಾಗಿರೋದ್ರಿಂದ, ಯಡಿಯೂರವರು ಅಭ್ಯರ್ಥಿಗಳಾಗಿರೋದ್ರಿಂದ ಕಾಂಗ್ರೆಸ್ಗೇನು ವ್ಯತ್ಯಾಸ ಬೀಳಂಗಿಲ್ಲ
ಅನುಕೂಲ ಅಲ್ಲ.
ಕಾಂಗ್ರೆಸ್ಸಿಗೆ ಇನ್ನೂ ಒಂದು ಸ್ವಲ್ಪ ಸಹಾಯನೇ ಆಗ್ಬೋದು.
ಯಾವ್ದು?
ಮತ್ತು ಪ್ರತಾಪ್ ಸಿಂಹನೇ ಹೇಳ್ತಾ ಇದ್ದಾರಲ್ಲ, ಮಹಾರಾಜರೆಂದು ಕೂಡ ಸಾಮಾನ್ಯ ಜನರ ಜೋಡಿ ಬರ್ತಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ, ನಾವು ಯಾಕೆ ಹೇಳೋದು? ಮತ್ತು ಅವ್ರು ಸಾಮಾನ್ಯ ಜನ ಆಗಿ ಬರ್ತಿದ್ರೆ ನಾ ಸಂತೋಷದಿಂದ ಎಕ್ಸೆಪ್ಟ್ ಮಾಡ್ತೀನಂತೂ ಪಾಪ ಪ್ರತಾಪ್ ಸಿಂಹ ಹೇಳಿದ್ದಾರೆ. ಅದು ಒಂದು ಇತಿಹಾಸನೇ ಇಲ್ಲ ಕರ್ನಾಟಕದಲ್ಲಿ.